ಹ್ಞೂ
ನನ್ನ ಹದಿನೆಂಟನೇ ವಯಸ್ಸಲ್ಲಿ ಶಂಕರಲಿಂಗೇಗೌಡರು ನನ್ನ ಭಾರತೀಯ ಜನತಾ ಪಾರ್ಟಿ ಸದಸ್ಯನಾಗಿ ಸೇರಿಸ್ಕೊಂಡು ಅವರೇ ಒಂದು ವೋಟರ್ I ಡಿನ ತಂದುಕೊಟ್ಟು ನನ್ನ ಪಾರ್ಟಿಗೆ ಸೇರಿಸ್ಕೊಂಡ್ರು.
ಓಕೆ ಹ್ಞೂ ಅದೇ ಹದಿನೈ ಹದಿನೆಂಟು ಹದಿನೇ ಹೌದು ಅವರೇನೆ.
ನಮ್ಮ ರಾಜಕೀಯ ಗುರುಗಳು ಅವರೇನೆ, ಶಂಕರಲಿಂಗೇಗೌಡ್ರೆ. ನನ್ನ ಯಾರು ಪಾರ್ಟಿ ಕರ್ಕೊಬಂದಿದ್ದವರಲ್ಲ, ನನಗೆ ಯಾರು ಇನ್ಫ್ಲೂಯೆನ್ಸ್ ಮಾಡು ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿಗೆ ಸೇರಿಸಿರುವಂಥದ್ದಲ್ಲ.
ಓಕೆ, ಹದಿನೆಂಟನೇ ವಯಸ್ಸಲ್ಲೇ. ಹಾಂ, ಹೌದಾ? ಹಾಂ
ನೇರವಾಗಿ ನಮ್ಮ ತಂದೆಯವರ ಸಂಪರ್ಕ ಶಂಕರಲಿಂಗೇಗೌಡರ ಹತ್ರ ಚೆನ್ನಾಗಿತ್ತು.
ಹ್ಞೂ
ವೆಂಕಟರಾಮೇಗೌಡರು ಅಂದರೆ ಅವ್ರದ್ದೇ ಆದಂಥ ಒಂದು ಹೆಸರಿತ್ತು ನಮ್ಮ ತಂದೆಯವ್ರದ್ದು.
ಹ್ಞೂ ಹ್ಞೂ
ಆ ಒಂದು ಹೆಸರಿಂದನೇ ಅವರು ನಮ್ಮನ್ನು ಗುರ್ತಿಡ್ದು, ಇಲ್ಲ ವೆಂಕಟರಾಮೇಗೌಡ ನಿನ್ನ ಮಗ ಚೆನ್ನಾಗಿ ಕೆಲಸ ಮಾಡ್ತಾನೆ, ಆ್ಯಕ್ಟಿವ್ ಇರ್ತಾನೆ, ಅವನ ಸಣ್ಣ ವಯಸ್ಸಲ್ಲೇ ನಗರ ಪಾಲಿಕೆ ಸದಸ್ಯನ ಮಾಡ್ತೀನಿ ನಾನು, ಅದೊಂದು ಹೆಸರು ನನಗೂ ಉಳಿತದೆ, ನೀನು ಅವನ ಪಾರ್ಟಿಗೆ ಸೇರಿಸು, ನೀನು ತಲೆ ಕೆಡಿಸ್ಕೊಬೇಡ ಅಂತೇಳಿ ನನ್ನ ಹದಿನೆಂಟನೇ ವಯಸ್ಸಲ್ಲೇ ಆಗ್ತಾ ಇದ್ದಂಗೆ ಒಂದು voter I D voter I D ಮಾಡಿ ವೋಟಿಂಗ್ ಪವರ್ ಬಂದ ತಕ್ಷಣ ನಮಗೊಂದು ವೋಟರ್ I D ಮಾಡಿ ನೀನು ಇರುವವರೆಗೂ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಬೇಕು ಅಂತೇಳಿ ಆ ಮಾತನ್ನು ಹೇಳಿ ನನಗೆ ಒಂದು ವೋಟರ್ I D ಮಾಡಿಸ್ಕೊಟ್ರು.
ಹ್ಞೂ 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 ಹೌದಾ? ಓಕೆ, ಅವಾಗ ತಾನೇ vote voting ಬಂದಿದ್ದು power. ಹ್ಞೂ ವಾವ್. ಹಾಂ ಹಾಂ ಹಾಂ
ಇವತ್ತವರೆಗೂ ಅವ್ರಿಗೆ ಹೆಸರಿಗೆ ಧಕ್ಕೆ ತರುವಂಥ ಯಾವುದೇ ಕೆಲಸ ನಾವು ಮಾಡಿಲ್ಲ.
ಇವತ್ತು ಮೈಸೂರಿನ ಚಾಮರಾಜ ಕ್ಷೇತ್ರದ ಬಿ ಜೆ ಪಿ ಅಧ್ಯಕ್ಷರನ್ನ ಮಾತಾಡ್ತಾ ಇದ್ದೀವಿ, ದಿನೇಶ್ ಗೌಡ ಅವರು. ತಳಮಟ್ಟದಿಂದ ಕೂಡ ಬೆಳ್ಕೊಂಡು ಬಂದಿದ್ದಾರೆ. ಇವತ್ತು ಒಂದು ದೊಡ್ಡ ಪೋಸ್ಟು ಸಿಕ್ಕಿದೆ ಅಂತಂದರೆ ಸುಮ್ಮ ಸುಮ್ಮನೆ ಸಿಕ್ಕಿದ್ದಲ್ಲ, ಅವರ ಬೆವರ ಹನಿ, ಅವರ ರಕ್ತದ ಹನಿನೂ ಕೂಡ ಅಲ್ಲಿ ಸೇರಿರುತ್ತೆ. ಹಾಗೆ ಎಷ್ಟು ಶ್ರಮನೂ ಕೂಡ ಅಲ್ಲಿ ಇರುತ್ತೆ, ಎಷ್ಟು ನಿದ್ರೆಗಳನ್ನ ಕಳ್ಕೊಂಡಿರ್ತೀರಿ, ಎಷ್ಟು ಹಬ್ಬಗಳನ್ನ ಕಳ್ಕೊಂಡಿರ್ತೀರಿ. ಇವೆಲ್ಲ ಆದಮೇಲೆ ಆ ಪಕ್ಷ ಗುರುತಿಸಿ ಆ ಚಿಕ್ಕ ವಯಸ್ಸಿನಲ್ಲೇ ಇಷ್ಟು ದೊಡ್ಡದಾದಂಥ ಹುದ್ದೆಯನ್ನು ಕೊಟ್ಟಿದೆ. ಅವರು ಮೈಸೂರು ಚಾಮರಾಜ ಕ್ಷೇತ್ರದ ಬಿ ಜೆ ಪಿ ಅಧ್ಯಕ್ಷರಾಗಿ. ದಿನೇಶ್, ಹೇಗಿದ್ದೀರಿ?
ಆರಾಮಿದ್ದೀನಿ ಸರ್.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈಗ.
ಹಾಂ ಸರ್,
ಓಕೆ, ನಿಮ್ಗೆ ವಯಸ್ಸಾಗಲ್ವಾ? ಯಾಕಂದರೆ ಐದು ವರ್ಷದಿಂದ ಹೆಂಗೆ ಮಾತಾಡ್ಸಿದ್ನು, ಇವತ್ತು ಹಂಗೆ ಇದ್ದೀರಿ ನೀವು.
ಏನಿಲ್ಲ ಸರ್, ನಾವು ಹೆಂಗಿದ್ದೀವಿ ಹಂಗೆ ನೀವು ಇದ್ದೀರಿ ಸರ್.
ಇರಿ, thank you so much.
Thank you.
ಮತ್ತು ಕಂಗ್ರ್ಯಾಚುಲೇಷನ್ ಏನಂತಂದರೆ, ನೀವು ಇವಾಗ ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾಗಿದ್ದೀರಿ.
ಹಾಂ ಸರ್.
ಹೆಂಗೆ ಸಿಕ್ತು ಈ ಹುದ್ದೆ ನಿಮಗೆ? ಅದನ್ನು ಕಿತ್ಕೊಂಡು ಬಂದಿದ್ದ, ಇಲ್ಲ ಪಡ್ಕೊಂಡಿದ್ದ, ನಿಮ್ಮ ಅರ್ಹತೆಗೆ ಸಿಕ್ಕಿದ್ದ, ಯಾರೋ ನಿಮ್ಮನ್ನ ದೂಡಿದ್ದ ಅಲ್ಲಿಗೆ?
ಮೊದಲನೇದಾಗಿ ಸರ್, ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಮಾತ್ರ ಇಂಥ ಒಂದು ಸಣ್ಣ ವಯಸ್ಸಿಗೆ ಇಂಥ ಸ್ಥಾನಮಾನ ಸಿಗಬೇಕು ಅಂದರೆ ಯಂಗ್ಸ್ಟರ್ಸ್ಗಳನ್ನ ಬೆಳೆಸುವಂಥ ಒಂದು ಪಕ್ಷ ಏನಾರಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿ.
ಹ್ಞೂ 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 ಹ್ಞೂ
ಯಾಕೆ ಅಂತೇಳಿದ್ರೆ ಈ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಒಂದು ಯಾರೋ ಹೇಳ್ತಾರೆ, ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅದಕ್ಕೆ ಈ ಸ್ಥಾನಮಾನ ಸಿಕ್ಬಿಡ್ತದೆ ಅಂತ ಹೇಳಿದ್ರೆ ಖಂಡಿತ ಇಲ್ಲ.
ಹ್ಞೂ
ನಮ್ಮ ಕೆಲಸನ ನಾವು ಮಾಡ್ತಾ ಇರೋಕ್ಕಂಥ ರೀತಿ ನೀತಿಗಳು, ನಾವು ಯಾವ ಥರ ಮಾ ಪಾರ್ಟಿಗೆ ನಾವು ಏನು ಸೇವೆಯನ್ನು ಸಲ್ಲಿಸ್ತೀವಿ, ಇವನು ಸಲ್ಲಿಸೋಕ್ಕೆ ಅರ್ಹತೆನ ಅರ್ಹತೆ ಇದೆಯಾ ಅನ್ನೋದನ್ನು ಮೊದಲನೇದಾಗಿ ಗುರುತಿಸುತ್ತೆ.
ಹ್ಞೂ ಕೊಟ್ಟರೆ ಮಾಡ್ತಾನ ಇಲ್ಲ, ಅವಾಗೇನಾದರೂ ಪಕ್ಷಕ್ಕೆ ತೊಂದರೆ ಆಗತ್ತಾ?
ಮತ್ತು ಕೊಟ್ಟರೆ ಮಾಡ್ತಾನ, ಇದನ್ನು ನಿಭಾಯಿಸ್ತಾನ, ತೊಂದರೆ ಆಗತ್ತಾ, ಎಲ್ಲವನ್ನು ಸಾಧಕ ಬಾಧಕಗಳನ್ನೆಲ್ಲ ನೋಡಿ ಈ ಪಕ್ಷದಲ್ಲಿ ಜವಾಬ್ದಾರಿ ಕೊಡುವಂಥ ವಿಚಾರ.
ಸೊ ಎಲ್ಲನೂ ಯೋಚನೆ ಮಾಡಿರ್ತಾರೆ. ಹ್ಞೂ ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಯಾವುದೇ ಸ್ಥಾನಮಾನಕ್ಕೆ ಬರಬೇಕು ಅಂತಂದರೆ ಪ್ರಮುಖವಾಗಿ ಯಾರೇ ಜವಾಬ್ದಾರಿ ಅಧಿಕಾರ ತಗೋಬೇಕು ಅಂತಂದರೆ ಫೈನಲಾಗಿ ಕಾರ್ಯಕರ್ತರೆ. ನಮ್ಮ ಕಾರ್ಯಕರ್ತರು ಯಾರೇ ಒಬ್ಬರನ್ನ ಕಾರ್ಪೊರೇಟರ್ ಮಾಡಬೇಕಾಗಿರಲಿ, ಯಾರೇ ಒಬ್ಬ ಎಮ್ ಎಲ್ ಎ ಮಾಡಬೇಕಾಗಿರಲಿ, ಎಮ್ ಪಿ ಮಾಡಬೇಕಾಗಿರಲಿ, ಎಮ್ ಎಲ್ ಸಿ ಮಾಡಬೇಕಾಗಿರಲಿ, ಅವನ್ನ ಮಿನಿಸ್ಟ್ರ್ ಮಾಡಿ ಸಿ ಎಮ್ ಮಾಡುವುದು ಲೆಕ್ಕಾಚಾರಕ್ಕೆ ಹೋದರೂ ಕೂಡ ಅದನ್ನು ಯಾರು ಮಾಡಿರ್ತಾರೆ ಅಂದರೆ ನಮ್ಮ ಕಾರ್ಯಕರ್ತರು, ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರು ಇವತ್ತು ನಮ್ಮ ಪರವಾಗಿ ನಿಂತಿರೋದಕ್ಕೆ ಇವತ್ತು ನಾನು ಚಾಮರಾಜ ಕ್ಷೇತ್ರದ ಅಧ್ಯಕ್ಷನಾಗಿದ್ದೀನಿ ಸರ್.
ಹ್ಞೂ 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 ಯಾಕೆಂದರೆ ಈ ಒಂದು ಕ್ಷೇ ಈ ಒಂದು ಸ್ಥಾನಕ್ಕೆ ಎಷ್ಟೋ ಪೈಪೋಟಿ ಇರುತ್ತೆ, ಕೆಲವು ವಯಸ್ಸಾಗಿರೋರ್ದು ಕೂಡ ಇರುತ್ತೆ.
ಹೌದು ಹೌದು ಹಾಂ
ನಾನು ಹಿರಿಯನ್ಗಾರ ಬೇರೆ ಕೊಟ್ರಿ, ನಾನು ಅವಾಗಲಿಂದ ಮಣ್ಣು ಹೊತ್ಕೊಬಂದಿನಿ, ಅದು ಯಾವ ರೀತಿ ಹೊತ್ತಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಸರ್, ನಾನು ಪ್ರಮುಖವಾಗಿ ಏನು ಹೇಳೋಕ್ಕೆ ಇಚ್ಛೆಪಡ್ತೀನಿ ಅಂತಂದರೆ, ಇವತ್ತು ವಯಸ್ಸಲ್ಲ ಮುಖ್ಯ, ನಾವೇನು ಕೆಲಸ ಮಾಡಿದ್ದೀವಿ, ನಾವೇನು ಕೊಡುಗೆ ಕೊಟ್ಟಿದ್ದೀವಿ ಭಾರತೀಯ ಜನತಾ ಪಾರ್ಟಿಗೆ, ಪಕ್ಷಕ್ಕೆ ನಿಷ್ಠೆಯಿಂದಿದ್ದೀವ ಅನ್ನೋದು ಮುಖ್ಯವಾದ ಕಾರಣ.
ಹಾಗಾಗಿ ಹ್ಞೂ
ಮತ್ತು ನಾವು ಪಕ್ಷದ ಕಾರ್ಯಕರ್ತರ ಜೊತೆ ನಾವು ಯಾವ ಥರ ಒಡನಾಟ ಇಟ್ಕೊಂಡಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗ್ತದೆ. ಅವತ್ತೊಂದು ದಿನ ನಾನು ಅಧ್ಯಕ್ಷ ಆಗಬೇಕಾದ್ರೆ ನಮ್ಮ ಇಡೀ ನಮ್ಮ ಕಾರ್ಯಕರ್ತರು ಬಂಧುಗಳು, ನಮ್ಮ ಕಾರ್ಯಕರ್ತರು ನಾನೊಬ್ಬ ಕುಟುಂಬ ಸದಸ್ಯನಿಗೆ ಅನ್ಯಾಯ ಆಗ್ತದೆ, ಅವನಿಗೆ ನ್ಯಾಯ ದೊರಕಿಸುವಂಥ ಕೆಲಸ ಮಾಡಬೇಕು, ಅವನು ಕೊಟ್ಟರೆ ಪ್ರಾಮಾಣಿಕವಾಗಿ ಪಾರ್ಟಿ ಕೆಲಸ ಮಾಡ್ತಾನೆ ಅಂತೇಳಿ ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ ಚಾಮರಾಜ ಕ್ಷೇತ್ರದ ಕಾರ್ಯಕರ್ತರು ಮತ್ತು ಬೇರೆ ಕಾನ್ಸ್ಟಿಟ್ಯೂನ್ಸಿಯ ಕಾರ್ಯಕರ್ತರು ಕೂಡ ಏ ಕೊಡ್ರಿ ಕೆಲಸ ಮಾಡ್ತಾನೆ ದಿನೇಶ್ ಗೌಡ, ನಂಬಿಕೆ ಇದೆ, ಪಾರ್ಟಿಗೆ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುವಂಥ ಶಕ್ತಿ ಅವನಿಗಿದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ ಅವನು ಕೊಡಿ ಅಂತೇಳಿ ಎಲ್ಲರೂ ಕೂಡ ಒತ್ತಡ ತಂದಂಥ ಸಂದರ್ಭದಲ್ಲಿ ನನಗೆ ಈ ಸ್ಥಾನ ದೊರಕಿರುವಂಥದ್ದು ಸರ್.
ಹ್ಞೂ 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 ಓಕೆ. ಹ್ಞೂ ಓಕೆ, ಎಷ್ಟು ಶ್ರಮ ಪಟ್ರಿ ಇದಕ್ಕೆ ನೀವು?
ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ಒಂಟಿ ಕಪ್ಪಲಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹಿಂದಗಡೆ ನಾನು ಯಾವ ಥರ ಅಂತ ಹೇಳಿದ್ರೆ ನಾನು ಅಳುವಂಥ ವ್ಯಕ್ತಿ ಅಲ್ಲ.
ಹ್ಞೂ ಹ್ಞೂ
ಕಣ್ಣಲ್ಲಿ ನೀರು ಎಂಥ ಮನುಷ್ಯನಿಗಾದ್ರೂ ಬರ್ತದೆ. ನಾನು ಇಷ್ಟೊಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಮನೆ ಮಠ ಎಲ್ಲ ಬಿಟ್ಟು ನಮ್ಮನೆ ದುಡ್ಡಾಕಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಕೂಡ ಸೋಲಿ ಗೆಲ್ಲಿ ವ್ಯಕ್ತಿಗಳು ಅವ್ರ ಜೊತೆ ಇದ್ದಂಥ ಸಂದರ್ಭಗಳಲ್ಲೂ ಕೂಡ ನಾನು ಪ್ರಾಮಾಣಿಕವಾಗಿದ್ದೆ.
ಹ್ಞೂ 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 ಹೌದು. ಹ್ಞೂ
ಆ ಪ್ರಾಮಾಣಿಕತೆಗೆ ಎಲ್ಲೋ ಒಂದು ಕಡೆ ಬೆಲೆ ಸಿಕ್ಕಲಿಲ್ವಾ?
ಹ್ಞೂ ಓಕೆ.
ಈ ಪ್ರಾಮಾಣಿಕತೆಗೆ ಇಷ್ಟೇನಾ ಬೆಲೆ ಸಿಗೋದು?
ಹಾಂ ಹಾಂ
ಯಾರ್ಯಾರ್ದು ಹೆಸರುಗಳು ಓಡಾಡ್ಬಿಡ್ತಾವೆ ಅಂದರೆ ಪಾರ್ಟಿಯಿಂದ ಬೇರೆ ಪಾರ್ಟಿಯಿಂದ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರ ಕೊಡುವಂಥದ್ದು ಇರ್ಬೋದು, ಮತ್ತು ಪಾರ್ಟಿಲಿದ್ದು ಕೂಡ ಏನೂ ಕೆಲಸ ಮಾಡಿರ್ತಾರೆ ಮಾಡಿರಲ್ಲ, ಎಲ್ಲರೂ ಕೆಲಸ ಅವ್ರವ್ರ ಶಕ್ತಿಯ ಅನುಸಾರ ಕೆಲಸ ಮಾಡಿರ್ತಾರೆ.
ಹೌದಾ? ಹಾಂ, ಕರೆಕ್ಟ್ ಇರ್ಬೋದು. ಹ್ಞೂ ಹ್ಞೂ
ಆದರೆ ಅಳಿಬೇಕಲ್ಲ ಸರ್, ಯಾರು ಸಮಯ ಜಾಸ್ತಿ ಕೊಟ್ಟಿದ್ದಾರೆ, ಮನೆ ಮಠ ಬಿಟ್ಟು ಯಾರು ಕೆಲಸ ಮಾಡಿದ್ದಾರೆ, ಎಷ್ಟೋ ಜನ ನಿದ್ದೆಗೆಟ್ಟಿದ್ದೀವಿ, ಊಟ ತಿಂಡಿ ಬಿಟ್ಟಿದ್ದೀವಿ, ದುಡ್ಡು ಖರ್ಚು ಮಾಡಿದ್ದೀವಿ, ನಮ್ಮನೆ ದುಡ್ಡು, ನಾಳೆ ದಿನ ಸಮಾಧಾನ ಮಾಡಿದ್ದೀವಿ.
ಕರೆಕ್ಟ್ ಕರೆಕ್ಟ್. ಹಾಂ, ಮಾಡಿದ್ದಾರೆ. ಕರೆಕ್ಟು. ದುಡ್ಡು ಖರ್ಚು ಮಾಡ್ಕೊಂಡಿದ್ದೀವಿ, ಆಮೇಲೆ ಜನಗಳ ಸಮಾಧಾನ ಮಾಡಿಸಿದ್ದೀವಿ ಕಾರ್ಯಕರ್ತಗಳನ್ನ.
ಯಾವುದೇ ರೀತಿಯ ಒಂದು ಇದಿಲ್ದೇ ಅಪೇಕ್ಷೆ ಪಡದೆ ಯಾವುದೇ ಅಧಿಕಾರಗಳನ್ನ ತಗೊಂಡಿಲ್ಲ.
ಹ್ಞೂ ಹ್ಞೂ
ಯಾವುದೋ ಒಂದು ಸ್ಥಾನಮಾನಗಳಿಗೆ ಪೈಪೋಟಿ ಮಾಡ್ತಾರೆ, ಯಾವುದೋ ನಿಗಮ ಮಂಡಳಿನ, ಇಲ್ಲಾಂದರೆ ಯಾವುದೋ ಮುಂದಿನ ದಿನಗಳಲ್ಲಿ ನಗರ ಪಾಲಿಕೆ ಸದಸ್ಯ ಆಗಬೇಕು ಅಂತನ, ಈ ಥರದ್ದು ಯಾವ್ದಾದ್ರು ಒಂದು ಪೈಪೋಟಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದನ್ನು ಕೂಡ ಅಪೇಕ್ಷೆ ಪಡ್ದೇನೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿರ್ತೀನಿ.
ಹ್ಞೂ ಹ್ಞೂ
ನನ್ನ ಹದಿನೆಂಟನೇ ವಯಸ್ಸಲ್ಲಿ ಶಂಕರಲಿಂಗೇಗೌಡರು ನನ್ನ ಭಾರತೀಯ ಜನತಾ ಪಾರ್ಟಿ ಸದಸ್ಯನಾಗಿ ಸೇರಿಸ್ಕೊಂಡು ಅವರೇ ಒಂದು ವೋಟರ್ I ಡಿನ ತಂದುಕೊಟ್ಟು ನನ್ನ ಪಾರ್ಟಿಗೆ ಸೇರಿಸ್ಕೊಂಡ್ರು.
ಓಕೆ. ಹ್ಞೂ ಅದೇ ಹದಿನೈದು ಹದಿನೆಂಟು ಹದಿನೇ ಹೌದು, ಅವರೇನೆ.
ಒಂದು ನಮ್ಮ ರಾಜಕೀಯ ಗುರುಗಳು ಅವರೇನೆ, ಶಂಕರಲಿಂಗೇಗೌಡ್ರೆ. ನನ್ನ ಯಾರು ಪಾರ್ಟಿ ಕರ್ಕೊಬಂದಿದ್ದವರಲ್ಲ, ನನಗೆ ಯಾರು ಇನ್ಫ್ಲೂಯೆನ್ಸ್ ಮಾಡು ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿಗೆ ಸೇರಿಸಿರುವಂಥದ್ದಲ್ಲ.
ಓಕೆ, ಹದಿನೆಂಟನೇ ವಯಸ್ಸಲ್ಲೇ. ಹಾಂ, ಹೌದಾ? ಹಾಂ.
ನೇರವಾಗಿ ನಮ್ಮ ತಂದೆಯವರ ಸಂಪರ್ಕ ಶಂಕರಲಿಂಗೇಗೌಡರ ಹತ್ರ ಚೆನ್ನಾಗಿತ್ತು.
ಹ್ಞೂ
ವೆಂಕಟರಾಮೇಗೌಡರು ಅಂದರೆ ಅವ್ರದ್ದೇ ಆದಂಥ ಒಂದು ಹೆಸರಿತ್ತು ನಮ್ಮ ತಂದೆಯವ್ರದ್ದು.
ಹ್ಞೂ ಹ್ಞೂ
ಆ ಒಂದು ಹೆಸರಿಂದನೇ ಅವರು ನಮ್ಮನ್ನು ಗುರ್ತಿಡ್ದು, ಇಲ್ಲ ವೆಂಕಟರಾಮೇಗೌಡ ನಿನ್ನ ಮಗ ಚೆನ್ನಾಗಿ ಕೆಲಸ ಮಾಡ್ತಾನೆ, ಆ್ಯಕ್ಟಿವ್ ಇರ್ತಾನೆ, ಅವನ ಸಣ್ಣ ವಯಸ್ಸಲ್ಲಿ ನಗರ ಪಾಲಿಕೆ ಸದಸ್ಯನ ಮಾಡ್ತೀನಿ ನಾನು, ಅದೊಂದು ಹೆಸರು ನನಗೂ ಉಳಿತದೆ, ನೀನು ಅವನ ಪಾರ್ಟಿಗೆ ಸೇರಿಸು, ನೀನು ತಲೆ ಕೆಡಿಸ್ಕೊಬೇಡ ಅಂತೇಳಿ ನನ್ನ ಹದಿನೆಂಟನೇ ವಯಸ್ಸಲ್ಲೇ ಆಗ್ತಾ ಇದ್ದಂಗೆ ಒಂದು voter I D voter I D ಮಾಡಿ ವೋಟಿಂಗ್ ಪವರ್ ಬಂದ ತಕ್ಷಣ ನಮಗೊಂದು ವೋಟರ್ I D ಮಾಡಿ ನೀನು ಇರುವವರೆಗೂ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಬೇಕು ಅಂತೇಳಿ ಆ ಮಾತನ್ನು ಹೇಳಿ ನನಗೆ ಒಂದು ವೋಟರ್ I D ಮಾಡಿಸ್ಕೊಟ್ರು.
ಹ್ಞೂ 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 ಹೌದಾ? ಓಕೆ, ಅವಾಗ ತಾನೇ vote voting ಬಂದಿದ್ದು power. ಹ್ಞೂ ವಾವ್. ಹಾಂ ಹಾಂ ಹಾಂ
ಇವತ್ತವರೆಗೂ ಅವ್ರಿಗೆ ಹೆಸರಿಗೆ ಧಕ್ಕೆ ತರುವಂಥ ಯಾವುದೇ ಕೆಲಸ ನಾವು ಮಾಡಿಲ್ಲ.
ಹ್ಞೂ ಹ್ಞೂ
ಪ್ರಾಮಾಣಿಕತೆಯಿಂದ ಅವತ್ತು ವೋಟರ್ I D ಹೆಂಗೆ ಸಿಕ್ತೋ ಇವತ್ತವರೆಗೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲೂ ಅಷ್ಟೇ ಪ್ರಾಮಾಣಿಕತೆಯಿಂದ ಇರ್ತೀನಿ.
ಹ್ಞೂ ಹ್ಞೂ ಮಾಡ್ತಿರ್ತೀರಿ.
ನನಗೆ ಯಾವುದೇ ರೀತಿಯ ಅಧಿಕಾರದ ಆಸೆ ಇಲ್ಲ ಸರ್.
ಹಾಂ ಹಾಂ
ನಾನು ಪ್ರಾಮಾಣಿಕ ಕಾರ್ಯಕರ್ತನಾಗಿ ಕೆಲಸ ಮಾಡಬೇಕು, ಈ ಭಾರತೀಯ ಜನತಾ ಪಾರ್ಟಿಗೆ ನಿಷ್ಠೆಯಿಂದ ಕೆಲಸ ಮಾಡಬೇಕು, ಸೇವೆ ಸಲ್ಲಿಸಬೇಕು ಅಂತ ಬಂದಿರುವಂಥ ವ್ಯಕ್ತಿ ನಾನು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಓಕೆ, ಈಗ ಅಧಿಕಾರದ ಆಸೆ ಇಲ್ಲ ಅಂದರೂ ಕೂಡ ಈಗ ಅಧಿಕಾರ ಬಂದ ಮೇಲೆ ನೀವು ಕೆಲಸ ಮಾಡಲೇಬೇಕು.
ಹೌದು.
ಸೊ ಇವಾಗ ನೋಡಿ, ಇದು ರಾಷ್ಟ್ರೀಯ ಪಕ್ಷ, ಎಂತೆಂಥವರೋ ಕಾಂಪಿಟೇಷನ್ ಲೈನಲ್ಲಿ ನೀವು ನಿಂತಿದ್ರಿ.
ಹೌದು.
ನೀವು ಮೊದಲು ಒಂದು ವಾರ್ಡ್ ಸೀಮಿತ ಆಗಿದ್ರಿ ನೀವು.
ಹೌದು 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 ಹೌದು
ಬಿ ಎಲ್ ಎ ಒನ್ ದಿನೇಶ್ ಅಂದರೆ ಒಂದು ವಾ ಒಂದು ವಾರ್ಡಲ್ಲಿ ನಾವು ಏನಿತ್ತು ಕಾರ್ಪೊರೇಟಾಗಿ ಎಕ್ಸ್ಪೆಕ್ಟ್ ಮಾಡಿದ್ರಿ ಅಷ್ಟೇ.
ಹೌದು
ಆದರೆ ಇವತ್ತು ಒಂದು ಎಮ್ ಎಲ್ ಎ ಕ್ಷೇತ್ರಕ್ಕೆ ನೀವು ಅಧ್ಯಕ್ಷರಾಗಿದ್ದೀರಿ.
ಹೌದು ಸರ್, ಏನಂದರೆ ನಮ್ಮ ಕಾರ್ಯಕರ್ತರು, ನಾವು ಇವತ್ತು ಈ ಮಟ್ಟಕ್ಕೆ ಏನಾದರೂ ಆಗಬೇಕು ಅಂತಂದರೆ, ಅವತ್ತು ನಾನು ಬಿ ಎಲ್ ಎ ಒನ್ ಆದಂಥ ಸಂದರ್ಭದಲ್ಲಿ ಇಡೀ ಕ್ಷೇತ್ರಕ್ಕೆ ನಾನು ಬಿ ಎಲ್ ಎ ಒನ್ ಆಗಿದ್ದೆ.
ಸೊ ನಿಮ್ಮ ಶ್ರಮ. ಹ್ಞೂ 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 ಹ್ಞೂ
ಅದು ಬೂತ್ ಲೆವೆಲ್ ಏಜೆಂಟ್ ಅಂತ ಒನ್ ಅಂತ. ನನ್ನ ಅಂಡರಲ್ಲಿ ಎಷ್ಟು ಬೂತ್ಗಳಿರ್ತದೆ ಅಲ್ಲಿಗೆ ಬಿ ಎಲ್ ಎ ಟೂಗಳನ್ನ ಮಾಡುವಂಥ ಕೆಲಸ, ಅದನ್ನು ಕೂಡ ನಾನು ಪ್ರಾಮಾಣಿಕತೆಯಿಂದ ಮಾಡಿದೆ.
ಹ್ಞೂ ಹ್ಞೂ
ಮತ್ತು ಯಾವುದ್ಯಾವುದು ವೋಟರ್ I ಡಿಗಳು ಕಲ್ಲು ಕಳ್ಳೋಟುಗಳು ಅಂತಿತ್ತಲ್ಲ, ಆ ಕಳ್ಳೋಟುಗಳನ್ನು ಡಿಲೀಟ್ ಮಾಡಿಸುವಂಥ ಕೆಲಸ ಮಾಡಿದೆ.
ಹ್ಞೂ ಕಳ್ಳೋಟುಗಳು. ಹಾಂ
ಮತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆರಡು ಓಟು ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ ಸಮೇತ ಪೆನ್ಡ್ರೈವ್ಗೆ ಹಾಕಿ ಮತದಾರರು ಹೊಸ ಮತದಾರರುಗಳನ್ನ ಸೇರ್ಪಡೆ ಮಾಡಿಸಿ, ಯಾರು ಬೇರೆ ಊರಿಂದ ಬಂದು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ವಾಸಿಸ್ತಾ ಇದ್ರು ಅವ್ರಿಗೂ ಕೂಡ ಎನ್ರೋಲ್ಮೆಂಟ್ ಕ್ಯಾಂಪ್ಗಳನ್ನ ಮಾಡಿ, ನೀವೇ ಕೆಲವು ಕಡೆ ಎಲ್ಲ ಸುದ್ದಿ ಮಾಡಿದಿರ ಕ್ಯಾಂಪ್ದು, ಕ್ಯಾಂಪ್ಗಳನ್ನ ಮಾಡಿ ವೋಟರ್ I D ಸೇರಿಸುವಂಥ ಕೆಲಸವನ್ನು ನಾನು ಮಾಡಿದೆ.
ಹಾಂ ಹಾಂ ಹ್ಞೂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಯಾವುದೇ ಜಿಲ್ಲೆಯವರಾಗಿರ್ಬೋದು, ಯಾವುದೇ ಕ್ಷೇತ್ರದವರಾಗಿದ್ದರೂ ಪರವಾಗಿಲ್ಲ, ಹದಿನೆಂಟು ವರ್ಷದ ಮೇಲ್ಪಟ್ಟ ಕಾಲೇಜುಗಳಲ್ಲಿ ಹೋಗಿ ಅಲ್ಲೂ ಕೂಡ ಎನ್ರೋಲ್ಮೆಂಟ್ ಮಾಡಿಸುವಂಥ ಕೆಲಸ ಮಾಡಿ, ಅದನ್ನು ಕೂಡ ಎನ್ರೋಲ್ಮೆಂಟ್ ಮಾಡಿಸಿ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಓಟ್ಗಳನ್ನು ಸೇರ್ಸೋಕ್ಕೆ ನಾನು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ಅಡಿಷನ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಓಕೆ ಹಾಂ ಚಾಮರಾಜ ಕ್ಷೇತ್ರದಲ್ಲಿ ಹಾಂ ಓಕೆ.
ದಾಖಲಾತಿ ಸಮೇತ ನನ್ನ ಹತ್ರ ಇದೆ, ದಾಖಲಾತಿಗಳೆಲ್ಲ ಕೊಡ್ತೀನಿ ನಿಮಗೆ.
ಅಡಿಷನ್ ಮಾಡಿಸಿದ್ರೋ ಇಲ್ಲ ಎಕ್ಸ್ಟ್ರಾ ಫೇಕ್ ಆಗಿ ಸೇರಿಸಿರೋದ?
ಎಕ್ಸ್ ಡಿಲೀಟ್ ಮಾಡಿಸಿ ಯಾವುದು ಫೇಕ್ ಇತ್ತು ಅದನ್ನು ಡಿಲೀಟ್ ಮಾಡಿಸಿದ್ದೀನಿ ಡಿಲೀಟ್ ಮಾಡಿಸಿದ್ದೀನಿ ಯಾವುದು ಪ್ರಾಮಾಣಿಕತೆಯಾಗಿ ಬೇರೆ ಊರಿಂದ ಬಂದು ಇಲ್ಲಿಗೆ ಶಿಫ್ಟ್ ಆಗಿದ್ರು ಅವರಿಗೆ ವೋಟರ್ I D ಮಾಡಿಸ್ಕೊಡುವಂಥದ್ದು ಇರ್ಬೋದು, ಹದಿನೆಂಟು ವರ್ಷದ ಮೇಲ್ಪಟ್ಟವರು ಯಾರ್ಯಾರಿದ್ರು ಅವ್ರನ್ನ ಕೂಡ ಮಾಡಿಸುವಂಥದ್ದು ಇರ್ಬೋದು.
ಹ್ಞೂ ಜೆನ್ಯೂನ್. ಹಾಂ ಓಕೆ ಓಕೆ ಹಾಂ ಓಕೆ ಹ್ಞೂ
ಇದು ಮಾಡೋದ್ರ ಜೊತೆಗೆ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಕೇಸಲ್ಲಿ ಒಬ್ಬ ಟೆರರಿಸ್ಟ್ ಇದ್ದ, ಅವನ್ನೂ ಕೂಡ ಹಿಡ್ಕೊಡುವಂಥ ಕೆಲಸವನ್ನು ಕೂಡ ನಾನು ಮಾಡಿದ್ದೀನಿ.
ಹೌದು.
ಅದು ಇವತ್ತೇ ನನಗೆ ಈ ಕೆಲವು ದಿನಗಳ ಹಿಂದೆಯಿಂದ ರಿವೀಲ್ ಮಾಡ್ತಾ ಇರೋದು ಇದು.
ಹೌದಾ?
ಯಾಕೆ ಅಂತ ಹೇಳಿದ್ರೆ ತನಿಖೆ ಸಂದರ್ಭದಲ್ಲಿ ನಾನೇನಾದ್ರು ಇದನ್ನು ರಿವೀಲ್ ಮಾಡಿದ್ರೆ ಆ ತನಿಖೆಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಂತೇಳಿ ತನಿಖಾ ಹಂತದಲ್ಲಿದ್ದಾಗ ನಾವು ಮಾತಾಡಬಾರ್ದು ಅಂತೇಳಿ ನಾವು ಮಾತಾಡಿರಲ್ಲ ಅಷ್ಟೇ.
ಹಾಂ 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 ಕ ಹೌದೌದು, ತನಿಖಾ ಹಂತದಲ್ಲಿದ್ದಾಗ ನಾವು ಜಾಸ್ತಿ ಮಾತಾಡಬಾರ್ದು. ಹ್ಞೂ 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 ಹೆಂಗೆ ಹೆಂಗೆ ಹೇಗೆ ಕುಕ್ಕರ್ ಬಾಂಬನ್ನು ಹಿಡ್ಕೊಡಕ್ಕೆ ನೀವು ಹೆಂಗೆ ಸಹಕಾರಿ ಆದ್ರಿ?
ಅದನ್ನು ಕೂಡ ಇಟ್ಕೊಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ನಾನು ಪ್ರತಿಯೊಂದು ವೋಟರ್ ಲಿಸ್ಟನ್ನು ಕೂಡ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ದಿನಕ್ಕೆ ಇಷ್ಟು ಬೂತ್ಗಳಲ್ಲಿ ಕೆಲವು ರಿಪೀಟೆಡ್ ವೋಟ್ಸ್ ಯಾವುದಿದೆ, ಮತ್ತು ಡೆತ್ ಆಗಿರೋದು ಯಾವುದಿದೆ, ಮತ್ತು ಯಾರು ಕಳ್ಳೋಟ್ಗಳೇನಾದ್ರು ಸೇರುವಂಥ ಸಾಧ್ಯತೆಗಳಿದೆಯಾ ಅಂತೇಳಿ ನಾನು ಚೆಕ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಒಂದೇ ಥರ ವ್ಯಕ್ತಿ ಇಬ್ಬರು ಇರ್ತಾರೆ.
ಕರೆಕ್ಟು. ಹಾಂ ಕಳ್ಳೋಟ್ಗಳು. ಹಾಂ
ಅವರು ಮುಸ್ಲಿಮ್ಸು, ಅವರು ಅದರಲ್ಲಿ ಒಂದು ರಂಗಸ್ವಾಮಿ ಅಂತ ಇರ್ತಾನೆ, ಒಂದರಲ್ಲಿ ಕುಮಾರ್ ಅಂತ ಇರ್ತಾನೆ, ಇಬ್ಬರು ಒಂದರಲ್ಲ, ಇಬ್ಬರು ಒಂದೇ ಬೂತಲ್ಲಿದ್ದಾರೆ.
ಹ್ಞೂ ಫೋಟೋ ಒಂದೇನೆ, ಅಡ್ರೆಸ್ಸು ಒಂದೇ, ಹಾಂ ಫೋಟೋ ಒಂದೇ.
ಟೆರರಿಸ್ಟ್ನ ಎನ್ರೋಲ್ಮೆಂಟ್ ಮಾಡೋದು, ಫೋಟೋ ಒಂದೇ, ಅಡ್ರೆಸ್ ಬೇರೆ, ಈ ನಾಲ್ಕು ನಾಲ್ಕು ಕ್ರಾಸ್ ಒಂದೇ, ನಾಲ್ಕು ಕ್ರಾಸ್ ಚೇಂಜ್ ಅಷ್ಟೇ.
ಓಕೆ.
ಈ ಲೋಕನಾಯಕ್ ನಗರದಲ್ಲಿ ವಾಸ ಮಾಡ್ತಾ ಇದ್ದ. ಅವ್ರ ಮನೆಗೆ ಹೋಗಿ ನೋಡಿದ್ರೆ ನಮ್ಮ ಆರ್ ಎಸ್ ಎಸ್ ಅವ್ರ ಮನೆ ಅದು, ಅಲ್ಲೋಗಿ ವೋಟರ್ I D ಮಾಡಿಸ್ಕೊಂಡವನು.
ಹಾಂ ಹಾಂ ಹಾಂ
ಯಾರು ವೋಟರ್ I D ಮಾಡಿಕೊಟ್ಟಿದ್ದು ಅವನಿಗೆ? ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದು ಯಾರು?
ಹ್ಞೂ
ಒಬ್ಬ ಟೆರರಿಸ್ಟು ಇವತ್ತು ಈ ಇದ್ರೊಳಗಡೆ ಇತ್ಕೊಂಡು ಒಂದು ಆಧಾರ್ ಕಾರ್ಡ್ ಮಾಡಿಸ್ಕೊತಾನೆ, ಆಧಾರ್ ಕಾರ್ಡ್ ಇದಿಟ್ಕೊಂಡು ವೋಟರ್ I D ಮಾಡಿಸ್ಕೊತಾನೆ ಅಂತ ಹೇಳಿದ್ರೆ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ?
ಹ್ಞೂ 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 ಇದು wrightnews.